ಸ್ನೇಹಿತರೆ ನಮಸ್ಕಾರ, ನಾನು ರವೀಂದ್ರ ಜೋಶಿ. ನಮ್ಮ ಸಂಸದರ ಇತ್ತೀಚಿನ ನಡವಳಿಕೆ ಮತ್ತು ಅವರ ಮಾತಿನ ಧಾಟಿಯನ್ನು ನೋಡಿ ಎಷ್ಟು ಅವನತಿಗೆ ಇಳಿತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ನಾನೀಗ ಮಾತಾಡ್ತಾ ಇರೋದು ಡಿ ಎಂ ಕೆ ಪಕ್ಷದ ಒಬ್ಬ ಸಂಸದನ ಬಗ್ಗೆ. DayanidhiMaran ಅಂತ ಈತನ ಹೆಸರು. ಸನ್ ಟಿ ವಿ ನೆಟ್ವರ್ಕ್ ಅಂತ ಇದೆ, ನೀವು ನೋಡಿರ್ತೀವಿ, ಉದಯ ಟಿ ವಿ ಎಲ್ಲ ಇವ್ರದೇ. ಭಾಳ ದೊಡ್ಡದಾದಂಥ business man, Sun T V network ಇವ್ರದೇ. ದಕ್ಷಿಣ ಮ ಮದ್ರಾಸ್ ಮತ್ತು ಸೆಂಟ್ರಲ್ ಮದ್ರಾಸ್ನಲ್ಲಿ ಈತನ ದೊಡ್ಡದಾದಂಥ ಎಂಪೈರ್ ಇದೆ. ಈತನಿಗೆ ಮಿನಿ ಅಂಬಾನಿ ಅಂತ ಕರೀತಾರೆ. ಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿ ಒಡೆಯ ಅಂತ ಈತ, ಈ DayanidhiMaran. ಈತ ಒಂದು ಮಾತನ್ನು ಹೇಳಿದ್ದಾರೆ ನಿನ್ನೆ. ಏನಂತ ಹೇಳಿದ್ದಾರೆ? ಉತ್ತರ ಪ್ರದೇಶ ಹಾಗೂ ಬಿಹಾರದಿಂದ ಬರುವಂಥ ಹಿಂದಿ ಕಲಿಕೆಯವರೆಲ್ಲ ನಮ್ಮಲ್ಲಿ ತಮಿಳುನಾಡಿಗೆ ಬಂದು ಇಲ್ಲಿ ಬಂದು ಶೌಚಾಲಯವನ್ನು ತೊಳಿತಾರೆ, ಸಂಡಾಸ್ ತೊಳಿತಾರೆ, ಇಲ್ಲ ಅಂದ್ರೆ ಕಟ್ಟಡದ ಕೆಲಸಕ್ಕೆ ಬರ್ತಾರೆ, ಹಿಂದಿ ಕಲಿತು ಏನು ಲಾಭ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಒಬ್ಬ ಸಂಸತ್ ಸದಸ್ಯ, ಜವಾಬ್ದಾರಿಯುತ ವ್ಯಕ್ತಿ, ಭಾರತ ದೇಶದ ಎರಡು ರಾಜ್ಯಗಳ ಜನ ಏನು ಬಂದಿದಾರಲ್ಲ ಅವರ ಬಗ್ಗೆ ಆಡಿರುವಂಥ ಮಾತು. ಈ ಡಿ ಎಂ ಕೆ ಅವರು ಇಲ್ಲಿಯವರೆಗೂ ರಾಜಕಾರಣ ಮಾಡ್ಕೊಂಡು ಬಂದಿದ್ದೇನೆಂದ್ರೆ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತವನ್ನು ಡಿವೈಡ್ ಮಾಡುವುದು, ತನ್ಮೂಲಕ ತಮ್ಮ ಬೆಳೆಯನ್ನು ಬೇಯಿಸ್ಕೊಳ್ಳೋದು, ತಮಿಳು ಭಾಷೆಯನ್ನ ಇಟ್ಟುಕೊಂಡು ಉಳಿದ ಎಲ್ಲ ಭಾಷೆಗಳನ್ನು ದ್ವೇಷಿಸುವ ಹಾಗೆ ಅಲ್ಲಿ ಅಮಾಯಕ ಮತದಾರರ ಮನಸ್ಥಿತಿಯನ್ನು ಮಾಡುವಂಥ ಕೆಲಸ, ಒಡೆದು ಆಳುವ ನೀತಿ. ಮೊನ್ನೆ ನಿಮಗೆ ಗೊತ್ತು, ವಿಪಕ್ಷಗಳ ಸಭೆ ಆಗತ್ತೆ ದಿಲ್ಲಿಯಲ್ಲಿ. ಆ ಸಭೆಯಲ್ಲಿ ಮೊದಲು ನಿತೀಶ್ ಕುಮಾರ್ ಎದ್ದು ಭಾಷಣ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಭಾಷಣ ಶುರು ಮಾಡಿದ ತಕ್ಷಣ ಈ ಡಿ ಎಂ ಕೆ ಸದಸ್ಯರು ಎದ್ದು ನಿಂತು ನೀವು ಹಿಂದಿಯಲ್ಲಿ ಮಾತಾಡಬೇಡಿ ಅಂತ ಶುರು ಮಾಡ್ತಾರೆ. ಆವಾಗ ನಿತೀಶ್ ಕುಮಾರ್ಗೆ ಕೋಪ ಬರುತ್ತೆ. ನೋಡಿ, ನೀವು ಭಾರತ ದೇಶದಲ್ಲಿದ್ದೀರಿ, ಸಂಸತ್ನಲ್ಲಿ ಸಂಸತ್ ಸದಸ್ಯರಾಗಿದ್ದೀರಿ, ಹಿಂದಿ ಭಾಷೆಯನ್ನು ಕಲಿಯುವುದಲ್ಲ, ನಾನು ಹೇಳಿದ್ದನ್ನು ಅರ್ಥೈಸಿಕೊಳ್ಳಲಿಕ್ಕೂ ನಿಮಗೆ ಸಾಧ್ಯ ಇಲ್ಲ ಅಂದರೆ ಎಷ್ಟರ ಮಟ್ಟಿಗೆ ನೀವು ಕೂಪ ಮಂಡೂಕರಾಗಿದ್ದೀರಿ, ನಾನು ಮಾತಾಡೋದೇ ಹಿಂದಿಯಲ್ಲಿ ಅಂತ ಶುರು ಮಾಡ್ತಾರೆ. ಅಂದರೆ ಪ್ರತಿಯೊಬ್ಬರು ಹಿಂದಿ ಕಲಿಬೇಕು ಅನ್ನುವಂಥ ವಿಷಯ ಅಲ್ಲ, ಭಾರತ ದೇಶದ ಭಾಷೆಗಳ ಬಗ್ಗೆ ಇರುವಂಥ ಅವಜ್ಞೆಯ ಬಗ್ಗೆ ನಾನು ಮಾತಾಡ್ತಾ ಇರೋದು. ಒಬ್ಬ ವ್ಯಕ್ತಿ ಎಷ್ಟು ಹೆಚ್ಚು ಸಾಧ್ಯವೋ ಅಷ್ಟು ಭಾಷೆ ಕಲಿಯುವ ಮೂಲಕ ತಾನು ತನ್ನನ್ನು ತಾನು ವಿಸ್ತರಿಸಿಕೊಳ್ಳಬಹುದೇ ವಿನಃ ಅದನ್ನು ಇನ್ನೊಂದು ಭಾಷೆಯನ್ನು ದ್ವೇಷಿಸುವ ಮೂಲಕ, ಆ ಭಾಷೆಯ ಬಗ್ಗೆ ಅವಜ್ಞೆ ತೋರಿಸುವ ಮೂಲಕ ತಾನು ಕೂಪ ಮಂಡುಕ ಆಗ್ತಾನೆ ಅನ್ನುವುದರ ಅರಿವೇ ಆಗೋದಿಲ್ಲ. ಪ್ರಶ್ನೆ ಅದೊಂದೇ ಅಲ್ಲ. ಪ್ರಶ್ನೆ ಏನು? ಈಗ ಈ DayanidhiMaran ಮಾತನಾಡಿರುವ ಮಾತಿನಿಂದ ಆಗಿರುವಂಥ ಎಡವಟ್ಟೇನು ಅಂತ. ಮೊದಲನೇದಾಗಿ ಉತ್ತರ ಭಾರತದವರ ಬಗ್ಗೆ ಈತ ತೋರಿಸಿರುವಂಥ ಈ ರೀತಿಯಾದಂಥ ಅವಮಾನಕರ ಮಾತು ಒಂದನೇದ್ದು. ಎರಡನೇದ್ದು, ವಲಸೆ ಬರುವಂಥ ಕೆಲಸಗಾರರ ಬಗ್ಗೆ ಈತ ಹೀನಾತಿಹೀನ ಮಾತನ್ನು ಆಡಿರುವುದು. ಅವರು ಭಾರತೀಯರೇ ಅನ್ನುವಂಥ ಕನಿಷ್ಠ ಪ್ರಜ್ಞೆ ಈ ಸಂಸತ್ ಸದಸ್ಯನ, ಈತ ಶಾಸಕ ಅಲ್ಲ, ಸಂಸತ್ ಸದಸ್ಯ, ನೆನ್ಪಿಟ್ಕೋಬೇಕು ನಾವು. ಮೊನ್ನೆ ಇವ್ರದೇ ಇನ್ನೊಬ್ಬ ಸಂಸತ್ ಸದಸ್ಯ ಮಾತಾಡಿದ್ದ, ಏನಂತ, ಸೆಂಥಿಲ್ ಕುಮಾರ್ ಅಂತೇಳಿ, ಆತನು ಡಿ ಎಂ ಕೆ ಪಕ್ಷದವನು. ಆತ ಹೇಳಿದ್ದ, ಎಲ್ಲಿ ಗೋಮೂತ್ರ ಕುಡಿತಾರ ಆ ರಾಜ್ಯಗಳಲ್ಲಿ ಮಾತ್ರ ಭಾರತೀಯ ಜನತಾ ಪಕ್ಷ ಇದೆ ಅಂತ ಉತ್ತರ ಭಾರತದ ರಾಜ್ಯಗಳ ಬಗ್ಗೆ ಮಾತಾಡಿದೆ. ಮಧ್ಯಪ್ರದೇಶ, ರಾಜಸ್ಥಾನ ಎಲ್ಲ ಕಡೆ, ಯಾವಾಗ ಛತ್ತೀಸ್ಗಢ ಎಲ್ಲ ಕಡೆ ಭಾರತೀಯ ಜನತಾ ಪಕ್ಷ ಗೆಲ್ಲತ್ತೋ ಅದು ಗೆದ್ದ ಮೇಲೆ ಈತನಿಗೆ ಸಹಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಆವಾಗ ಆತ ಹೇಳ್ತಾನೆ ಗೋಮೂತ್ರ ಕುಡಿಯುವ ರಾಜ್ಯಗಳಿವೆಲ್ಲ ಅಂತ. ಅಂದರೆ ಇವರ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ಆಲೋಚನೆ ಮಾಡಿ. ಇನ್ನು ಇವರ ಮುಖ್ಯಮಂತ್ರಿ ಇದ್ದಾರೆ ಎಂ ಕೆ ಸ್ಟಾಲಿನ್, ಅವ್ರ ಮಗನ ಬಗ್ಗೆ ಹೇಳದೆ ಹೋದರೆ ಇದು ಅಪೂರ್ಣ ಆಗ್ಬಿಡುತ್ತೆ, ಉದಯನಿಧಿ ಸ್ಟಾಲಿನ್ ಅಂತ. ಆತ ಸನಾತನ ಧರ್ಮದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾ ಇದೆಲ್ಲ malaria, dengue, H I V ಅನ್ನೋ ರೀ ಅನ್ನುವಂಥ ಶಬ್ದಗಳನ್ನು ಬಳಸಿರ್ತಾನೆ ಆತ. ಅಂದರೆ ಇಡೀ ಡಿ ಎಂ ಕೆ ಪಕ್ಷ ಏನಿದೆ ಅದು ಕೇವಲ ತಾನು ತಮಿಳುನಾಡಿಗೆ ಮಾತ್ರ ಸೀಮಿತ, ತಮಿಳುನಾಡು ಬಿಟ್ಟು ಬೇರೆ ಯಾವ ರಾಜ್ಯಗಳಿದ್ದಾವೆ ಆ ರಾಜ್ಯಗಳಿಗೇನು ಬೆಲೆ ಇಲ್ಲ ಮತ್ತು ಅಲ್ಲಿಯ ಜನ ಜನರೇ ಅಲ್ಲ ಅನ್ನುವಂಥ ರೀತಿಯಲ್ಲಿ ಇವರು ಮಾತಾಡ್ತಾ ಇದ್ದಾರೆ. ಇದು ವಿಪಕ್ಷಗಳ ಇವರ ಇಂಡಿಯಾ ಅಲಯನ್ಸ್ ಇದೆಯಲ್ಲ, ಆ ಅಲಯನ್ಸ್ಗೆ ಅತಿ ದೊಡ್ಡದಾದಂಥ ಕಳಂಕ ಅಂತ ಸೋನಿಯಾ ಗಾಂಧಿಗೂ ಅನಿಸ್ತಾ ಇಲ್ಲ, ರಾಹುಲ್ ಗಾಂಧಿಗೂ ಅನಿಸ್ತಾ ಇಲ್ಲ, ಯಾರಿಗೂ ಅನಿಸ್ತಾ ಇಲ್ಲ. ಈತನ ಮಾತನ್ನ ಇವರು ವಿರೋಧಿಸಬೇಕಾಗಿತ್ತು, ಖಂಡಿಸಬೇಕಾಗಿತ್ತು. ಸ್ವತಃ ಇವರೇ ಉತ್ತರ ಭಾರತದಲ್ಲಿದ್ದಾರೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ. ಬೇರೆ ವಿಷಯದಲ್ಲಿ ಇನ್ನೂ ಏನು ಘಟನೆ ನಡೆದಿರಲ್ಲ, ಆಗಲೇ ಪ್ರತಿಕ್ರಿಯೆ ಕೊಡ್ತಾರೆ. ಈತ ಒಬ್ಬ ಜವಾಬ್ದಾರಿಯುತ ಸಂಸದನಾಗಿ ಇಂಥ ಮಾತಾಡಿದ್ದಾನೆ, ಈತನ ಬಗ್ಗೆ ಒಂದೇ ಒಂದು ಖಂಡನೆಯನ್ನು ಇವರು ಯಾರು ಮಾಡಿಲ್ಲ. ಆದರೆ ತೇಜಸ್ವಿ ಯಾದವ್ ಹೇಳ್ತಾರೆ ಈ ರೀತಿಯ ಮಾತುಗಳನ್ನ ನಾವು ಸಹಿಸುವುದಿಲ್ಲ ಅಂತ ಹೇಳ್ತಾರೆ. ಮತ್ತು ನಮ್ಮ ಜನರ ಬಗ್ಗೆ ಬೇರೆ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅವನ್ನ ಕೀಳಾಗಿ ಕಾಣುವುದನ್ನು ನಾವು ಸಹಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ನಿತೀಶ್ ಕುಮಾರ್ ಅದು ಇವರ ಧೋರಣೆಯನ್ನು ಖಂಡಿಸಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ಇಂಡಿ ಅಲಯನ್ಸ್ ಒಡೆದ ಚೂರಾಗುವುದು ಸ್ಪಷ್ಟವಾಗಿದೆ. ಡಿ ಎಂ ಕೆಗೆ ಇಂಡಿ ಅಲಯನ್ಸ್ನಲ್ಲಿರೋ ಇಷ್ಟ ಇಲ್ಲ. ಏಕೆಂದರೆ ತಮಿಳುನಾಡಿನಲ್ಲಿ ನಮ್ಮನ್ನು ಯಾರೂ ಏನೂ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಏನಾದರೂ ನಾವೇನಾದರೂ ಶೇರ್ ಕಾಂಗ್ರೆಸ್ ಕೊಡ್ಬೇಕಾದ್ರೆ ಒಂದು ಎರಡು ಸೀಟ್ ಅನ್ನುವಂಥ ಮನಸ್ಥಿತಿಯಲ್ಲಿರುವುದರಿಂದ, ಅಹಂಕಾರದಲ್ಲಿರುವುದರಿಂದ ಪ್ರತಿಯೊಬ್ಬರೂ ಈ ರೀತಿ ಇವರು ಮಾತಾಡ್ತಾ ಇದ್ದಾರೆ. ಇವರಿಗೆ ತಕ್ಕ ಪಾಠವನ್ನು ತಮಿಳುನಾಡಿನಲ್ಲಿ ಜನ ಕಲಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಭಾಳ ದೊಡ್ಡದಾದಂಥ ಸಮಸ್ಯೆ ಆಗುವ ಎಲ್ಲ ಸಾಧ್ಯತೆಗಳಿವೆ. ಏಕೆಂದರೆ ಸಮಷ್ಟಿ ಪ್ರಜ್ಞೆ ಮೆರೆಯಲಾರದಂಥ ರಾಜಕಾರಣಿಗಳನ್ನು ನಾವು ನೋಡ್ತಾ ಇರೋದು ಇವತ್ತಿನ ಕಾಲಘಟ್ಟದಲ್ಲಿ. ಭಾರತ ಅಖಂಡ ಭಾರತ ಅನ್ನುವಂಥ ಪರಿಕಲ್ಪನೆ ಇರಲಾರ್ದಂಥ ರಾಜಕಾರಣಿಗಳ ಮಧ್ಯೆ ನಾವಿದ್ದೀವಿ. ಈತ ದೊಡ್ಡದಾದಂಥ ಬಿಸ್ನೆಸ್ ಮ್ಯಾನ್ ಆಗಿ ಇಂಥ ಮಾತನಾಡ್ತಾರೆ, ಒಬ್ಬ ಸಂಸತ್ಸದನಾಗಿ ಈ ರೀತಿ ಮಾತಾಡ್ತಾರೆ ಅಂದರೆ ಇದು ಖಂಡನೀಯ, ಹೌದಾ ಅಲ್ವಾ? ದಯವಿಟ್ಟು ನೀವು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.